ಒಂದು ದಿನದಲ್ಲಿ ಎಷ್ಟು ಸೆಕೆಂಡುಗಳಿವೆ? ಎಂಬತ್ತಾರು ಸಾವಿರದ ನಾನ್ನೂರು. ಒಂದು ಅಡಿಯಲ್ಲಿ ಎಷ್ಟು ಸೆಂಟಿಮೀಟರ್ಗಳಿವೆ? ಮೂವತ್ತು ಪಾಯಿಂಟ್ ನಾಲ್ಕು ಎಂಟು. ಒಂದು ಮಿಲಿಯನ್ನಲ್ಲಿ ಎಷ್ಟು ಲಕ್ಷಗಳಿವೆ? ಹತ್ತು. ಒಂದು ಇಂಚಿನಲ್ಲಿ ಎಷ್ಟು ಸೆಂಟಿಮೀಟರ್ಗಳಿವೆ? ಎರಡು ಪಾಯಿಂಟ್ ಐದು ನಾಲ್ಕು. ಒಂದು ಅಶ್ವಶಕ್ತಿಯು ಎಷ್ಟು ವ್ಯಾಟ್ಗಳಿಗೆ ಸಮ? ಏಳ್ನೂರ ನಲವತ್ತಾರು. ಒಂದು ಟೇಬಲ್ ಸ್ಪೂನ್ನಲ್ಲಿ ಎಷ್ಟು ಟೀ ಸ್ಪೂನ್ಗಳಿವೆ? ಮೂರು. ಸೆಕೆಂಡಿನಲ್ಲಿ ಎಷ್ಟು ಮಿಲಿ ಸೆಕೆಂಡುಗಳಿವೆ? ಸಾವಿರ. ಒಂದು ಕಪ್ನಲ್ಲಿ ಎಷ್ಟು ಟೇಬಲ್ ಸ್ಪೂನ್ಗಳಿವೆ? ಹದಿನಾರು. ಒಂದು ಬಿಲಿಯನ್ನಲ್ಲಿ ಎಷ್ಟು ಮಿಲಿಯನ್ಗಳಿವೆ? ಸಾವಿರ. ಒಂದು ಸೆಲ್ಸಿಯಸ್ ಎಂದರೆ ಎಷ್ಟು ಡಿಗ್ರಿ ಫ್ಯಾರನ್ ಹೀಟ್? ಮೂವತ್ತ್ಮೂರು ಪಾಯಿಂಟ್ ಎಂಟು. ಒಂದು ನಾವಿಕ ಮೈಲಿ ಎಷ್ಟು ಮೀಟರ್ಗೆ ಸಮ? ಸಾವಿರದ ಎಂಟುನೂರ ಐವತ್ತೆರಡು. ಕೋಟಿಯಲ್ಲಿ ಎಷ್ಟು ಲಕ್ಷಗಳಿವೆ? ನೂರು. ಒಂದು ಎಕರೆಯಲ್ಲಿ ಎಷ್ಟು ಚದರ ಅಡಿಗಳಿವೆ?
ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು. ಒಂದು ಮೈಲಿಗೆ ಎಷ್ಟು ಅಡಿಗಳು? ಐದು ಸಾವಿರದ ಇನ್ನೂರ ಎಂಬತ್ತು. ಒಂದು ಬಿಲಿಯನ್ನಲ್ಲಿ ಎಷ್ಟು ಕೋಟಿಗಳಿವೆ? ನೂರು.